ಹೆಲೋ, ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ತುಂಬ ದಿನಗಳ ನಂತರ ವಿಡಿಯೋ ಮಾಡುವ ಅಂತೇಳಿ ಕೂತ್ಕೊಂಡಿದ್ದೀನಿ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಲಿಲ್ಲ ಅಂತ ಹೇಳಿದರೆ, ಮೇಯ್ನ್ ರೀಸನ್ನು ನನ್ನ ಹೆಲ್ತ್ ಪ್ರಾಬ್ಲಮ್. ಲಾಸ್ಟ್ ವಿಡಿಯೋದಲ್ಲಿ ಒಂದರಲ್ಲಿ ಹೇಳಿದ್ದೆ, ನನಗೆ ಹುಷಾರಿಲ್ಲ, ಕಫ ಬ್ಲಾಕ್ ಆಗಿದೆ, ಹಾಗೆ ಬೆನ್ನು ನೋವು ಕೂಡ ಸ್ಟಾರ್ಟ್ ಆಗಿದೆ ಅಂಥೇಳಿ. ಅದಾದ ನಂತರ ಬೆನ್ನು ನೋವಿಗೆಲ್ಲ ಟ್ರೀಟ್ಮೆಂಟ್ ಆಗ್ತಾಯಿತ್ತು. ಟ್ರೀಟ್ಮೆಂಟ್ ಆಗುವಾಗ ನನಗೆ ಸ್ವಲ್ಪ ಕಡಿಮೆ ಕೂಡ ಆಗಿತ್ತು. ಕಡಿಮೆ ಅಂದರೆ ಬೆಟರ್ ಫೀಲ್ ಮಾಡ್ತಾಯಿದ್ದೆ. ನನಗೆ ಈ ಉಸಿರಾಟದ ಸಮಸ್ಯೆ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾ ಬರ್ತಾಯಿತ್ತು. ಅಷ್ಟೊತ್ತಿಗೆ ಪುನಃ ನನ್ನ ಮಗುವಿಗೆ ಜ್ವರ ಸ್ಟಾರ್ಟ್ ಆಯಿತು. ಅವಳಿಗೆ ಕೂಡ ಕಫದ ಸಮಸ್ಯೆನೇ ಸ್ಟಾರ್ಟ್ ಆದದ್ದು. ಅವಳಿಗೆ ಮೂಡಬಿದ್ರೆಯಲ್ಲಿ ಮುರಳೀಕೃಷ್ಣ ಡಾಕ್ಟರ್ ಅಂತ ಇದ್ದಾರೆ, ಅವರು ಮಕ್ಕಳ ಡಾಕ್ಟರೇ. ಅವ್ರ ಹತ್ರ ಟ್ರೀಟ್ಮೆಂಟ್ ಮಾಡಿಸಿದೆ. ಅವಳಿಗೆ ಮೇ ಬಿ ಒಂದು 8 ಡೇಸ್ ಸಿಕ್ಕಾಪಟ್ಟೆ ಜ್ವರ ಬರ್ತಾಯಿತ್ತು. ಸಿಕ್ಕಾಪಟ್ಟೆ ಅಂದರೆ ಪಾಪ ಮಗುವಿಗೆ ಎದ್ದು ತಿರುಗಾಡಲಿಕ್ಕೆ ಕೂಡ ಕಷ್ಟ ಆಗ್ತಾಯಿತ್ತು, ಅಷ್ಟರ ಮಟ್ಟಿಗೆ ಜ್ವರ ಇತ್ತು. ಅವಳಿಗೆ ಒಂದು 8 ಡೇಸ್ ಆಗುವಷ್ಟೊತ್ತಿಗೆ ಒಂದು 2 ಸರ್ತಿ ಮದ್ದು ತೆಗೆದುಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದರು. ಫಸ್ಟ್ ಟೈಮ್ ಅವರು ಮಗುವಿಗೆಲ್ಲ ಆ್ಯಂಟಿಬಯೋಟಿಕ್ ಕೊಡೋದಿಲ್ಲ, ನಾರ್ಮಲ್ ವೈರಲ್ ಫೀವರ್ ಅಂತೇಳಿ ಫೀವರ್ಗೆ ಮತ್ತು ಕೋಲ್ಡಿಗೆ ಏನೇನು ಬೇಕೋ ಅದು ಮೆಡಿಸನ್ ಕೊಟ್ಟಿದ್ದರು. ಬಟ್ ಅವಳಿಗೆ ಅದರಲ್ಲಿ ಕಡಿಮೆ ಆಗಲಿಲ್ಲ. ಅದಾದ ನಂತರ ಪುನಃ ಕರ್ಕೊಂಡೋದಾಗ ಅವಳಿಗೆ ಆ್ಯಂಟಿಬಯೋಟಿಕ್ ಕೊಟ್ಟಿದ್ದರು. ಆ್ಯಂಟಿಬಯೋಟಿಕ್ ಕೋರ್ಸ್ 2 ಬಾಟಲ್ ಡ್ರೈ ಸಿರಪ್ ಕೊಟ್ಟಿದ್ದರು. ಅದಾದ ನಂತರ ಅದು ತಗೊಳ್ಳಲಿಕ್ಕೆ ಶುರು ಮಾಡಿದ ನಂತರ ಅವಳಿಗೆ ಜ್ವರ ಕೂಡ ಕಡಿಮೆ ಆಯಿತು. ಅವಳಿಗೆ ಜ್ವರ ಕಡಿಮೆ ಆಯಿತು ಅನ್ನುವಷ್ಟೊತ್ತಿಗೆ ಪುನಃ ನನಗೆ ಜ್ವರ ಸ್ಟಾರ್ಟ್ ಆಯಿತು. ಎಷ್ಟರ ಮಟ್ಟಿಗೆ ಜ್ವರ ಅಂತ ಹೇಳಿದರೆ, ಡ್ಯೂಟಿ ಎಲ್ಲ ಹೋಗಿದ್ದೆ ನಾನು. ಡ್ಯೂಟಿ ಎಲ್ಲ ಮುಗಿಸಿ ಡ್ಯೂಟಿಯಲ್ಲಿ ಕೂಡ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ತುಂಬ ತಲೆನೋಯ್ತಾ ಇತ್ತು, ತುಂಬ ಸುಸ್ತಾಗ್ತಾಯಿತ್ತು. ಆದರೂ ಸಹ ಡ್ಯೂಟಿ ಹೋಗಿದ್ದೆ. ಡ್ಯೂಟಿಯಿಂದ ಬರುವಾಗ ತುಂಬ ನನಗೆ ಕೂತ್ಕೊಳ್ಳಿಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ಮತ್ತು ತುಂಬ ತಲೆನೋವು ಅನ್ನಿಸ್ತಾಯಿತ್ತು. ತಲೆನೋವು ಅಂತ ಹೇಳಿದರೆ ಯಾರಾದರೂ ಮಾತಾಡುವಾಗ ಕೂಡ ಕೋಪ ಬರ್ತಾಯಿತ್ತು ನನಗೆ. ನನ್ನ ಮಗು ಮಾತಾಡುವಾಗ ಕೂಡ ನನಗೆ ತುಂಬಾ ಕೋಪ ಬರ್ತಾಯಿತ್ತು. ಆದರೂ ಕೂಡ ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಲಿಕ್ಕೆ ಇತ್ತು. ಹೋಮ್ವರ್ಕ್ ಎಲ್ಲ ಮಾಡಿಸಿ ಬಂದು ಮಲಗಿದೆ. ಟ್ಯಾಬ್ಲೆಟ್ ಕೂಡ ಇತ್ತು ನನಗೆ, ಬೆನ್ನು ನೋವು ಇತ್ತಲ್ಲ, ಆಗ ಜ್ವರದ ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದರು. ಅದನ್ನೇ ಅದು ಮೆಡಿಸನ್ ಕಂಟಿನ್ಯೂ ಇತ್ತು ನನಗೆ ಆಗ ಕೂಡ. ಹಾಗೆ ಜ್ವರದ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಮಲಗಿದ್ದೆ. ಮಲಗಿ ಮಾರ್ನಿಂಗ್ 4 ಓ ಕ್ಲಾಕ್ ಆಗುವಷ್ಟೊತ್ತಿಗೆ ನನಗೆ ಜ್ವರ ತುಂಬ ಹೈ ಆಯಿತು. ತುಂಬ ಹೈ ಅಂತ ಹೇಳಿದರೆ ನನಗೆ ಗೊತ್ತಿಲ್ಲ, ನನ್ನ ಅಕ್ಕ ಅವರೆಲ್ಲ ಮರುದಿನ ನನಗೆ ರೇಗಿಸ್ತಾ ಇದ್ದರು, ಎಂತೆಂಥ ಮಾತಾಡಲಿಕ್ಕೆ ಶುರು ಮಾಡಿದ್ದೆ ಅಂಥೇಳಿ. ಅಕ್ಕ ಅವರಿಗೆಲ್ಲ ತುಂಬಾ ಬೈದಿದ್ದೇನಂತೆ. ಬಟ್ ನನಗೆ ಗೊತ್ತಿಲ್ಲ, ಅವರು ಮರುದಿನ ನನಗೆ ಸ್ವಲ್ಪ ಜ್ವರ ಕಡಿಮೆ ಆದ ನಂತರ ನನಗೆ ಹೇಳಿ ರೇಗಿಸ್ತಾ ಇದ್ದರು, ನಮಗೆಲ್ಲ ಸಿಕ್ಕಾಪಟ್ಟೆ ಬೈದಿದ್ದಿ ನೀನು ಅಂತೇಳಿ. ನನಗೆ ಮಾತ್ರ ಅದು ಯಾವುದೂ ಕೂಡ ಗೊತ್ತಾಗಲಿಲ್ಲ. ಮತ್ತು ಮಾರ್ನಿಂಗ್ 4 ಓ ಕ್ಲಾಕಿಗೆ ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡು ಹೋಗಿ ಅಲ್ಲಿ ಕೂಡ ನಾನು ಲಿಫ್ಟ್ನಲ್ಲಿ ಬಿದ್ದು ಸ್ವಲ್ಪ ಕಾಲಿಗೆ ಸ್ವಲ್ಪ ಜಸ್ಟ್ ಒಂದು ಸ್ವಲ್ಪ ಪೇಯ್ನ್ ಕೂಡ ಇತ್ತು ನನಗೆ. ಹಾಗೆ ಮತ್ತು ಅಲ್ಲಿ ಡ್ಯೂಟಿ ಡಾಕ್ಟರ್ ಹೇಳಿದರು, ಅಲ್ಲಿ ಮೆಡಿಸಿನ್ ಎಲ್ಲ ಕೊಟ್ಟರು ನನಗೆ, ಹಾಗೇ ತೆಗೆದುಕೊಳ್ಳಿಕ್ಕೆ ಮೆಡಿಸನ್ ಎಲ್ಲ ಕೊಟ್ಟರು. ಮೆಡಿಸನ್ ಎಲ್ಲ ತೆಗೆದುಕೊಂಡು ಆದ ನಂತರ ಪುನಃ ಹೇಳಿದರು, ನೀವು ರೆಗ್ಯುಲರಾಗಿ ತೋರಿಸ್ತಾ ಇದ್ದೀರಲ್ಲ ಅದೇ ಡಾಕ್ಟರ್ಗೆ ಪುನಃ ಒಮ್ಮೆ ಬಂದು ತೋರಿಸಿ ಅಂತೇಳಿ. ಪುನಃ ನಾನು 10 ಗಂಟೆಗೆ ಹೋದೆ. 10 ಗಂಟೆಗೆ ಹೋದಾಗ ಕೂಡ ನನಗೆ ತುಂಬ ಅಂದರೆ ತುಂಬ ಚಳಿ ಜ್ವರ ಬರ್ತಾಯಿತ್ತು. ಆದರೆ ಡಾಕ್ಟರ್ ಎಂತ ಹೇಳಿದರು ಅಂದರೆ, ನಿಮ್ಮ ಮಗುವಿಗೆ ಜ್ವರ ಇತ್ತಲ್ಲ, ಅದು ನಿಮಗೆ ಸ್ಪ್ರೆಡ್ ಆದದ್ದಷ್ಟೇ, ನಾರ್ಮಲ್ ಜ್ವರ, ಇನ್ನು 2 ಡೇಸ್ ನೋಡುವ ಅಂತ ಹೇಳಿದರು. ನಾನು ಸರಿ ಆಯಿತು, ಡಾಕ್ಟರ್ ಹೇಳಿದ ನಂತರ ನಮಗೆ ಕೂಡ ಧೈರ್ಯ ಅಲ್ವಾ. ಹಾಗೆ ಮನೆಗೆ ಕೂಡ ಬಂದೆ. ಮನೆಗೆ ಬಂದು ಟ್ಯಾಬ್ಲೆಟ್ ಎಲ್ಲ ತೆಗೆದುಕೊಂಡು ಎಂತ ಮಾಡಿದರೂ ಕೂಡ ಜ್ವರ ಒಂದೇ ಒಂದು ಪರ್ಸೆಂಟ್ ನನಗೆ ಕಡಿಮೆ ಆಗ್ತಾ ಇರಲಿಲ್ಲ, ಎದ್ದೊಳಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಮತ್ತು ನಾನು ಮಗುವನ್ನು ಸ್ವಲ್ಪ ಅವಾಯ್ಡ್ ಮಾಡಲಿಕ್ಕೆ ಶುರು ಮಾಡಿದೆ, ಏಕೆಂದರೆ ಪುನಃ ನನ್ನಿಂದ ಅವಳಿಗೆ ಜ್ವರ ಬಂದರೆ ಅಂತೇಳಿ. ಅವಳಿಗೆ ಆಗ ಸ್ವಲ್ಪ ಜ್ವರ ಕಡಿಮೆ ಇತ್ತು. ಪುನಃ ನನ್ನಿಂದ ಅವಳಿಗೆ ಜ್ವರ ಕಡಿಮೆ ಜೋರಾದರೆ ಪುನಃ ಕಷ್ಟ ಆಗ್ತದಲ್ಲ ಅಂಥೇಳಿ ಅವಳನ್ನು ಕೂಡ ಅವಾಯ್ಡ್ ಮಾಡಲಿಕ್ಕೆ ಶುರು ಮಾಡಿದೆ. ನನ್ನ ರೂಮ್ನ ಒಳಗೆ ಅವಳಿಗೆ ಬರಲಿಕ್ಕೆ ಕೂಡ ಅವಕಾಶ ಕೊಡಲಿಲ್ಲ ನಾನು. ಅವಳು ಕೂಡ ತುಂಬ ಫೀಲ್ ಮಾಡ್ತಾಯಿದ್ಲು, ಹೊರಗಡೆ ಸೋಫಾದಲ್ಲಿ ಕೂತ್ಕೊಂಡು ಒಬ್ಬಳೇ ಅಳಲಿಕ್ಕೆಲ್ಲ ಶುರು ಮಾಡ್ತಾಯಿದ್ಲು. ಯಾಕೆಂದರೆ ಮಕ್ಕಳಿಗೆ ಅಮ್ಮಂದಿರು ಅವಾಯ್ಡ್ ಮಾಡಿದರೆ ಅವರಿಗೆ ಅದನ್ನು ಅಷ್ಟು ಈಸಿಯಾಗಿ ತಗೊಳ್ಳಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗೆ ಅದಾದ ನಂತರ ಈವ್ನಿಂಗ್ ತುಂಬಾ ಜ್ವರ ಬರ್ತಾಯಿತ್ತು. ಮತ್ತು ನಮ್ಮ ಪಕ್ಕದ ಮನೆ ಗಣೇಶಣ್ಣ ಅಂತಿದ್ದಾರೆ, ಅವರನ್ನು ಪಕ್ಕದ ಮನೆ ಅಂತ ಹೇಳೋದು ಸುಮ್ಮನೆ, ಯಾಕಂದರೆ ನನಗೆ ಒಂದು ಕ್ಲೋಸ್ ರಿಲೇಟಿವ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಪ್ರತಿಯೊಂದು ನೋವಲ್ಲಿ ನಲಿವಲ್ಲಿ ಜೊತೆಯಲ್ಲಿರುವಂಥವ್ರು ಅವರು. ಹಾಗೆ ಅವರು ಮತ್ತು ಅವರ ಅಮ್ಮ ಬಂದರು. ಮನೆಗೆ ಬಂದು ಜ್ವರ ಎಲ್ಲ ನೋಡುವಾಗ ಅವರೇ ಹೇಳಿದರು, ಇಲ್ಲ ಇದು ತುಂಬ ಜೋರುಂಟು ಜ್ವರ ನಿನಗೆ, ನೈಟು ಪುನಃ ಜೋರಾಗ್ತದೆ, ನೈಟು ಜೋರಾದರೆ ತುಂಬ ಕಷ್ಟ ಆಗ್ತದೆ, ನೀನೀಗ ಬಾ ಹಾಸ್ಪಿಟಲ್ಗೆ ಹೋಗಿ ಬರುವ ಅಂಥೇಳಿ ನನ್ನನ್ನು ಅವರು ಒತ್ತಾಯದಿಂದ ಕರೆದುಕೊಂಡು ಹೋದರು. ಕರೆದುಕೊಂಡು ಹೋಗಿ ಇಲ್ಲಿಯೇ ಶಿರ್ತಾಡಿಯಲ್ಲಿ ಆಶೀರ್ವಾದ್ ಕ್ಲಿನಿಕ್ ಇದೆ, ಅಲ್ಲಿ ಕರೆದುಕೊಂಡು ಹೋಗಿ ಟೆಸ್ಟ್ ಎಲ್ಲ ಮಾಡುವಾಗ ಡಾಕ್ಟರ್ ಹೇಳಿದರು, ನೀವು ಡಾಕ್ಟರನ್ನು ಚೇಂಜ್ ಮಾಡೋದು ಬೇಡ. ಯಾಕೆ ಅಂತ ಹೇಳಿದರೆ ಈಗ ಡಾಕ್ಟರ್ ಚೇಂಜ್ ಆದರೆ ಪುನಃ ನಾನು ಶುರುವಿಂದ ಎಲ್ಲ ಟೆಸ್ಟ್ ಮಾಡಿಸಬೇಕಾಗ್ತದೆ, ಹಾಗಾಗಿ ನೀವು ಡಾಕ್ಟರ್ ಚೇಂಜ್ ಮಾಡೋದು ಬೇಡ, ಆದರೆ ನಾಳೆಯ ಬೆಳಗ್ಗೆಯವರೆಗೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗದ ಹಾಗೆ ನಾನು ನಿಮಗೆ ಒಂದು ಇಂಜೆಕ್ಷನ್ ಮಾಡ್ತೇನೆ, ಹಾಗೆ ಟ್ಯಾಬ್ಲೆಟ್ ಕೊಡ್ತೇನೆ ಅಂತ ಹೇಳಿ ಒಂದು ಇಂಜೆಕ್ಷನ್ ಮಾಡಿದರು. ಮತ್ತು ಒಂದು ಟ್ಯಾಬ್ಲೆಟ್ ಅವತ್ತು ನೈಟ್ಗೆ ಮತ್ತು ಮರುದಿನ ಮಾರ್ನಿಂಗ್ ತೆಗೆದುಕೊಳ್ಳಲಿಕ್ಕೆ ಅಂಥೇಳಿ ಟ್ಯಾಬ್ಲೆಟ್ ಕೊಟ್ಟಿದ್ದರು.
ಆ ಟ್ಯಾಬ್ಲೆಟ್ ತೆಗೆದುಕೊಂಡೆಲ್ಲ ಆದ ನಂತರ ಸ್ವಲ್ಪ ಸ್ವಲ್ಪ ನನಗೆ ಜ್ವರ ಕಡಿಮೆ ಆಗ್ತಾ ಬಂತು. ಮತ್ತು ಡಾಕ್ಟರ್ ಹೇಳಿದರು ಮಾತ್ರ, ನಾಳೆ ಮಾರ್ನಿಂಗ್ ನೀವು ಹಾಸ್ಪಿಟಲ್ಗೆ ಹೋಗಲೇಬೇಕಾಗ್ತದೆ, ಒಂದ ನಿಮ್ಮನ್ನು ಅಡ್ಮಿಟ್ ಮಾಡ್ಬೋದು, ಇಲ್ಲದಿದ್ದರೆ ಡ್ರಿಪ್ಸ್, ಅಟ್ಲೀಸ್ಟ್ ಡ್ರಿಪ್ಸ್ ಅಂತೂ ಖಂಡಿತ ಹಾಕಿ ಹಾಕ್ತಾರೆ, ನೀವು ಮರುದಿನ ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳಿದರು. ಹಾಗಾಗಿ ಅವತ್ತು ನೈಟ್ ಹೇಗೋ ಆರಾಮಾಗಿ ನಿದ್ದೆ ಮಾಡಿದೆ. ಏಕೆ ಅಂತ ಹೇಳಿದರೆ ಸ್ವಲ್ಪ ಜ್ವರ ಕೂಡ ಕಡಿಮೆ ಆಗಿತ್ತು, ಮತ್ತು ಇಂಜೆಕ್ಷನ್ ಪವರೆಲ್ಲ ಇತ್ತಲ್ಲ, ಒಳ್ಳೆ ನಿದ್ದೆ ಬಂತು ನನಗೆ. ಮರುದಿನ ಪುನಃ ಅಕ್ಕನನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋದೆ. ಹಾಸ್ಪಿಟಲ್ಗೆ ಹೋಗಿ ಆಗುವಾಗ ಬ್ಲಡ್ ಟೆಸ್ಟ್, ಎಕ್ಸರೇ ಎಲ್ಲ ಮಾಡಿ ಆಗುವಾಗ ಡಾಕ್ಟರ್ ಹೇಳಿದರು, ನಿಮಗೆ ಕಫ ಬ್ಲಾಕ್ ಉಂಟು, ನಿಮಗೆ ಈಗ ಈ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರೆ ಅದು ವರ್ಕ್ ಆಗೋದಿಲ್ಲ, ಏಕೆಂದರೆ ಆಲ್ಮೋಸ್ಟ್ 15 ಡೇಸ್ ಆಯಿತು ನಿಮಗೆ ಜ್ವರ ಸ್ಟಾರ್ಟಾಗಿ, ಹಾಗಾಗಿ ನೀವು ಅಡ್ಮಿಟ್ ಆಗಬೇಕಾಗ್ತದೆ ಅಂತ ಹೇಳಿದರು. ನಾನು ಇನ್ನೇನು ಮಾಡೋದು, ಅಡ್ಮಿಟ್ ಆಗೋದಲ್ಲ, ಅಡ್ಮಿಟ್ ಆಗದಿದ್ದರೆ ಮನೆಯಲ್ಲಿ ಬಂದು ನನಗೆ ಕೂತ್ಕೊಳ್ಳಿಕ್ಕೆ ನಿಂತ್ಕೊಳ್ಳಿಕ್ಕೆ ಎಂತ ಆಗ್ತಾಯಿರಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ಹಾಗಾಗಿ ಅಡ್ಮಿಟ್ ಆಗುವ ಅಂತ ಎನಿಸಿದೆ. ಡಾಕ್ಟರ್ ಆಗ ಕೂಡ ಹೇಳಿದರು, ಎಂತ ನಿಮಗೆ ಜಸ್ಟ್ ಸ್ವಲ್ಪ ಕಫ ಬ್ಲಾಕ್ ಉಂಟು, ನಿಮೋನಿಯಾಗೆ ಸೇರಲಿಕ್ಕೆ ಆಗಿದೆ ಅಷ್ಟೇ, ನಿಮೋನಿಯಾ ಆಗಿಲ್ಲ, ನಿಮೋನಿಯಾ ಆಗಲಿಕ್ಕೆ ಆಗಿದೆ, ಇನ್ನು ನೀವು ಹಾಗೆ ಬಿಟ್ಟರೆ ಜೋರಾಗ್ತದೆ, ಜಸ್ಟ್ ಒಂದು ದಿನ ಅಡ್ಮಿಟ್ ಆದರೆ ಸಾಕಾಗ್ತದೆ, ಒಂದು ದಿನದ ಮೆಡಿಸನ್ ಹಾಕಿದರೆ ನೀವು ಸರಿ ಆಗ್ತೀರಾ, ನಿಮಗೆ ಮರುದಿನ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದರು. ನಾನು ಕೂಡ ಇನ್ನೇನು ಮಾಡೋದು, ಒಂದು ದಿವಸ ಅಲ್ಲ, ಹೇಗೋ ಅಡ್ಜಸ್ಟ್ ಆಗ್ತದೆ ಅಂತೇಳಿ ಅಡ್ಮಿಟ್ ಕೂಡ ಆದೆ. ಅಡ್ಮಿಟ್ ಆಗುವಾಗ ಹೇಳಿದರು, ನಿಮಗೆ ನಾನು ಕೂಡ ಬರ್ತಾ ಇರ್ತೇನೆ, ಹಾಗೆ ಡಾಕ್ಟರ್ ಕೇಶವ್ ಚಂದ್ರ ಅಂತ ಇರ್ತಾರೆ, ಅವ್ರು ನಿಮಗೆ ಟ್ರೀಟ್ ಮಾಡ್ತಾರೆ ಅಂತೇಳಿ. ಆಯಿತು ಅಂತೇಳಿ ಅಡ್ಮಿಟ್ ಎಲ್ಲ ಆದೆ. ಅಡ್ಮಿಟ್ ಆಗಿ ಆದ ನಂತರ ಅವತ್ತು ಕೇಶವ್ ಚಂದ್ರ ಡಾಕ್ಟರ್ ಬರಲಿಲ್ಲ, ಡ್ಯೂಟಿ ಡಾಕ್ಟ್ರ್ ಬಂದು, ಅಂದರೆ ಮೆಡಿಸನ್ ಎಲ್ಲ ಬರೆದು ಕೊಟ್ಟಿದ್ದರು ಅವರೇ. ಹಾಗೆ ಮತ್ತು ಡ್ಯೂಟಿ ಡಾಕ್ಟ್ರೆಲ್ಲ ಬಂದು ಚೆಕಪ್ ಎಲ್ಲ ಮಾಡಿ ಏನೇನು ಫುಡ್ ತೊಗೋಬೇಕು ಅಥವಾ ಏನು ತೊಗೊಳ್ಬಾರ್ದು ಅಂತೆಲ್ಲ ಹೇಳಿ ಹೋದರು. ಮತ್ತು ಮರುದಿನ ಕೇಶವಚಂದ್ರ ಡಾಕ್ಟರ್ ಬಂದರು. ಬಂದು ನನ್ನ ರಿಪೋರ್ಟೆಲ್ಲ ಚೆಕ್ ಮಾಡುವಾಗ ಹೇಳಿದರು, ನಿಮಗೆ ನಿಮೋನಿಯಾ ಹೈ ಆಗಿದೆ ಅಂತ. ಮುಂಚೆ ಹೇಳಿದ ಡಾಕ್ಟರ್ ಹೇಗೆ ಹೇಳಿದರು ಅಂದರೆ, ನಿಮಗೆ ನಿಮೋನಿಯಾ ಅಟ್ಯಾಚ್ ಆಗಲಿಕ್ಕೆ ಆಗಿದೆ ಅಷ್ಟೇ, ಒನ್ ಡೇಯಲ್ಲಿ ಕ್ಲಿಯರ್ ಆಗ್ತದೆ ಅಂತ. ಬಟ್ ಕೇಶವಚಂದ್ರ ಡಾಕ್ಟರ್ ಹೇಳಿದರು, ನಿಮಗೆ ನಿಮೋನಿಯಾ ಹೈ ಆಗಿದೆ, ನೀವು 15 ಡೇಸಿಂದ ಎಂತ ಮಾಡಿದ್ದು, ತುಂಬ ಜೋರಾಗಿದೆ, ಇದುವರೆಗೆ ಬಿಟ್ಟಿದ್ದು ಯಾಕೆ ಅಂತೇಳಿ. ನಾನು ಹೇಳಿದೆ, ಇಲ್ಲ ಸರ್, ನಾನು ಟ್ರೀಟ್ಮೆಂಟ್ ತೊಗೊಳ್ತಾನೆ ಇದ್ದೇನೆ, ಬಟ್ ಇವತ್ತು ನಿನ್ನೆ ನನಗೆ ಅಡ್ಮಿಟ್ ಆಗಲಿಕ್ಕೆ ಹೇಳಿದ್ದು ಅಂತೇಳಿ. ಅದಾದ ನಂತರ ಕೇಶವಚಂದ್ರ ಸರ್ ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು. ನಾನು ಎಷ್ಟರ ಮಟ್ಟಿಗೆ ವೀಕ್ ಆಗಿದ್ದೆ ಅಂತ ಹೇಳಿದರೆ, ನನಗೆ ಎದ್ದು ನಿಂತ್ಕೊಳ್ಳಿಕ್ಕೆ ಕೂಡ ಆಗ್ತಾಯಿರಲಿಲ್ಲ, ಬಾಡಿ ಫುಲ್ ವೈಬ್ರೇಷನ್ ಆಗ್ತಾಯಿತ್ತು. ಮತ್ತು ಡ್ರಿಪ್ಸ್ ಸಿಕ್ಕಾಪಟ್ಟೆ ಡ್ರಿಪ್ಸ್ ಎಲ್ಲ ಹಾಕಿದರು ನನಗೆ. ಪುನಃ ನಾನು ಡಾಕ್ಟರ್ ಹತ್ರ ಹೇಳಿದೆ, ನನಗೆ ತುಂಬ ಅಂದರೆ ತುಂಬ ಸುಸ್ತಾಗ್ತಾಯಿದೆ ಅಂತೇಳಿ. ಮತ್ತು ಪುನಃ ಎಂಥದ್ದೋ ಒಂದು ಔಷಧಿ ಹಾಕಿದರು. ಅದು ಹಾಕಿದ ನಂತರ ಸ್ವಲ್ಪ ನನಗೆ ಈ ಕೈ ಕಾಲೆಲ್ಲ ವೈಬ್ರೇಷನ್ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಅದಾದ ನಂತರ 2 ಡೇಸ್ ಆಯಿತು ಅಡ್ಮಿಟಾಗಿ. 2 ಡೇಸ್ ಆಗುವಾಗ ಅಮ್ಮ ನನ್ನನ್ನು ನೋಡಿಕೊಳ್ಳಿಕ್ಕೆ ಅಂತ ಹಾಸ್ಪಿಟಲಲ್ಲಿ ಇದ್ದರು. ಹಾಗೆ ಮಗುವಿಗೆ ಮನೆಯಲ್ಲಿ ಯಾರೂ ಇಲ್ಲ, ಅವಳು ನನ್ನ ಅಕ್ಕನೊಟ್ಟಿಗೆ ನಿಲ್ಲುವುದಿಲ್ಲ. ಹಾಗಾಗಿ ಮಗು ಕೂಡ ನನ್ನೊಟ್ಟಿಗೆ ಹಾಸ್ಪಿಟಲ್ನಲ್ಲಿಯೇ ಇದ್ದಳು ಅವಳು ಕೂಡ. ಮತ್ತು 2 ಡೇಸ್ ಆಗುವಾಗ ಅಮ್ಮನಿಗೆ ತುಂಬ ಕೆಮ್ಮು ಸ್ಟಾರ್ಟ್ ಆಯಿತು. ಇನ್ನು ಅಮ್ಮನನ್ನು ಒಮ್ಮೆ ಟೆಸ್ಟ್ ಮಾಡಿಸುವ ಅಂಥೇಳಿ ಟೆಸ್ಟ್ ಮಾಡಿಸಿ ನೋಡುವಾಗ ಅವರಿಗೆ ಕೂಡ ಕಫ ಬ್ಲಾಕ್ ಇತ್ತು. ಇನ್ನು ಅವರಿಗೆ ಕೂಡ ಜೋರಾಗೋದಕ್ಕಿಂತ ಮುಂಚೆ ಟ್ರೀಟ್ಮೆಂಟ್ ಮಾಡಿಸುವ ಅಂಥೇಳಿ ಎಕ್ಸ್ರೇ ಎಲ್ಲ ತೆಗೆದು ನೋಡುವಾಗ ಅವರನ್ನು ಕೂಡ ಅಡ್ಮಿಟ್ ಮಾಡಿದರು. ನನ್ನ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿ ಇತ್ತು ಅಂತ ಹೇಳಿದರೆ, ಈಚೆ ನಾನು ಕೂಡ ಅಡ್ಮಿಟ್ ಆಗಿದ್ದೆ, ಅಮ್ಮ ಕೂಡ ಅಡ್ಮಿಟ್ ಆಗಿದ್ದರು. ಮಗುವನ್ನು ನೋಡಿಕೊಳ್ಳಿಕ್ಕೆ ಜನ ಇರಲಿಲ್ಲ. ಮಗು ಪಾಪ ತುಂಬ ಸಾಧು ಮಗು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಮನೆಯಲ್ಲಿ ಸಿಕ್ಕಾಪಟ್ಟೆ ತರಲೆ ಮಾಡ್ತಾಳೆ. ಬಟ್ ಮೊನ್ನೆ ಹಾಸ್ಪಿಟಲ್ನಲ್ಲಿ ನಮಗೆ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ ಅವಳು. ಅವಳಷ್ಟಕ್ಕೆ ಅವಳು ಆಟ ಆಡಿಕೊಂಡು ನಮ್ಮ ವಾರ್ಡ್ನೊಳಗೆ ಆಟ ಆಡಿಕೊಂಡು ಇದ್ಲು. ಇಲ್ಲ ಬೇರೆ ಮಕ್ಕಳಾಗೆ ಚೊರೆ ಮಾಡೋದೆಲ್ಲ ಆದರೆ ನನಗೆ ಈಚೆ ಅಮ್ಮನಿಗೆ ಹುಷಾರಿಲ್ಲ, ಈಚೆ ನನಗೆ ಕೂಡ ಹುಷಾರಿಲ್ಲ, ಮಗುವನ್ನು ಸುಧಾರಿಸೋದು ಹೇಗೆ ಅನ್ನುವಷ್ಟು ಕಷ್ಟ ಆಗ್ತಾಯಿತ್ತು. ಬಟ್ ನನ್ನ ಮಗು ಪಾಪ ಅದರಷ್ಟಕ್ಕೆ ಅದು ಊಟ ಕೊಟ್ಟರೆ ಊಟ ಮಾಡಿಕೊಂಡು ಆರಾಮಾಗಿ ಆಟ ಆಡಿಕೊಂಡು ಅಲ್ಲಿಯೇ ಇದ್ಲು. ಮತ್ತು ನಮ್ಮ ಪರಿಸ್ಥಿತಿ ಹೇಗೆ ಆಯಿತು ಅಂತ ಹೇಳಿದರೆ, ಈ ಕೈಯಲ್ಲಿ ಕ್ಯಾನೆಲ್ಲೆಲ್ಲ ಇರುವಾಗ ನಮ್ಮನ್ನು, ನಾವಿದ್ದದ್ದು ಸೆಕೆಂಡ್ ಫ್ಲೋರ್ನಲ್ಲಿ. ಸೆಕೆಂಡ್ ಫ್ಲೋರ್ನಿಂದ ನಮಗೆ ಫಸ್ಟ್ ಫ್ಲೋರಿಗೇ ಬರಲಿಕ್ಕೆ ಬಿಡ್ತಾ ಇರಲಿಲ್ಲ, ಕ್ಯಾನೆಲ್ ಇರುವಾಗ ಹೊರಗಡೆ ಹೋಗಲಿಕ್ಕೆ ಬಾರದು ಅಂಥೇಳಿ. ನಮಗೆ ಅಲ್ಲಿ ಫುಡ್ಡಿಗೆ ತುಂಬಾ ಸಮಸ್ಯೆ ಆಯಿತು. ಯಾಕೆ ಅಂತ ಹೇಳಿದರೆ ತೆಗೆದುಕೊಂಡು ಬರಲಿಕ್ಕೆ ಜನ ಇರಲಿಲ್ಲ. ಅಮ್ಮ ಇರುವಾಗ ಅಮ್ಮ ಹೋಗಿ ತೆಗೆದುಕೊಂಡು ಬರ್ತಾಯಿದ್ದರು ಔಟ್ಸೈಡಿಂದ. ಬಟ್ ಅಮ್ಮ ಕೂಡ ಅಡ್ಮಿಟ್ ಆದ ನಂತರ ನಮಗೆ ಒಂದು ಫುಡ್ ತಂದು ಕೊಡಲಿಕ್ಕೆ ಕೂಡ ಭಾರಿ ಸಮಸ್ಯೆ ಆಗ್ತಿತ್ತು. ಹಾಗೆ ಒಂದು ದಿನ ನನ್ನ ಅಶ್ವಿನಿ ಅಕ್ಕ ತೆಗೆದುಕೊಂಡು ಬಂದು ಕೊಟ್ಟರು, ಮತ್ತು ಒಂದು ದಿನ ಅಣ್ಣ ತೆಗೆದುಕೊಂಡು ಬಂದು ಕೊಟ್ಟರು, ಅಶ್ವಿನಿ ಅಕ್ಕನ ಗಂಡ ನನ್ನ ಭಾವ ಅವರು ತೆಗೆದುಕೊಂಡು ಬಂದು ಕೊಟ್ಟರು. ಮತ್ತು ನನ್ನ ಪಾಲಿಗೆ ಅವರು ಏನಂತ ಹೇಳಬೇಕಂತಲೇ ಗೊತ್ತಾಗೋದಿಲ್ಲ. ಅವರು ಒಂಥರ ದೇವರು ಅಂತ ಹೇಳ್ಬೋದು ಅಂತ ಅನಿಸ್ತದೆ. ನನ್ನ ಹಸ್ಬೆಂಡ್ನ ಫ್ರೆಂಡ್. ನನಗೆ ಒಮ್ಮೊಮ್ಮೆ ಅನಿಸ್ತದೆ, ಅವರು ಹಸ್ಬೆಂಡ್ನ ಫ್ರೆಂಡ್ ಸಂದೀಪ್ ಅಣ್ಣ ಹಾಗೆ ಅವರ ವೈಫನ್ನು ನೋಡುವಾಗ ಇವರು ಇಷ್ಟು ಒಳ್ಳೆಯವರು ಯಾಕಿದ್ದಾರೆ ಅಂತ ಅನಿಸಲಿಕ್ಕೆ ಶುರುವಾಗ್ತದೆ. ಯಾಕಂದರೆ ಈಗ ಹಸ್ಬೆಂಡ್ಗೆ ಹೆಲ್ಪ್ ಮಾಡುವ ನೇಚರ್ ಇದ್ದರೆ ವೈಫಿಗೆ ಇರುವುದಿಲ್ಲ ಅದು. ಇಲ್ಲ ಬೇಡ ಅಂಥೇಳಿ ಇದು ಮಾಡ್ತಾರೆ. ಬಟ್ ಇವರಿಬ್ಬರೂ ಕೂಡ ಹಾಗೆ ಅಲ್ಲ. ಇವರಿಬ್ಬರು ಹೇಗೆ ಅಂತ ಹೇಳಿದರೆ, ನನಗೆ ಸ್ವಂತ ಅಣ್ಣ ಹಾಗೆ ಅತ್ತಿಗೆ ಇದ್ದಾಗೆ ಇದ್ದಾರೆ. ತುಂಬ ಬೆಸ್ಟ್ ಇದ್ದಾರೆ ಅವರು. ಹಾಗೆ ಅವರು ಅಣ್ಣ ಕೂಡ ಹಾಗೆ ನನಗೆ ಟೈಮ್ ಟೈಮ್ ಫೋನ್ ಮಾಡ್ತಾಯಿದ್ರು. ಫುಡ್ ಬೇಕು, ಏನು ಬೇಕು ನಿಮಗೆ, ಅದನ್ನೆಲ್ಲ ಕೇಳಿ ತೆಗೆದುಕೊಂಡು ಬಂದು ಕೊಡ್ತಾಯಿದ್ರು. ಪುನಃ ನನಗೆ ಹೇಗೆ ಆಯಿತು ಅಂತ ಹೇಳಿದರೆ, ನನ್ನಲ್ಲಿ ಫೋನ್ನಲ್ಲಿ ಹಣ ಇತ್ತು, ನನ್ನ ಕೈಯಲ್ಲಿ ಕ್ಯಾಶ್ ಇರಲಿಲ್ಲ. ಅಮ್ಮನಿಗೆ ಫೋನ್ಪೇ ಎಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಆಗ ಅಣ್ಣನಿಗೆ ಕಾಲ್ ಮಾಡಿ ನನಗೆ ಕ್ಯಾಶ್ ಬೇಕಿತ್ತು ಅಣ್ಣ ಅಂತ ಹೇಳುವಾಗ ನನಗೆ ಅವರು ಬಂದು 5,000 ರುಪೀಸ್ ಅಮೌಂಟ್ ಕೂಡ ಕೊಟ್ಟು ಹೋದರು. ನಾನು ಫೋನ್ಪೇ ಮಾಡ್ತೇನೆ ಅಂತ ಹೇಳಿದಾಗ, ಈಗ ಬೇಡ, ನೀವು ಹಾಸ್ಪಿಟಲ್ನಲ್ಲಿದ್ದೀರಲ್ಲ, ನೋಡುವ, ಸ್ವಲ್ಪ ನೀವು ಗುಣ ಆಗಿ ಅದಾದ ನಂತರ ಕಳಿಸಿ ಅಂತೇಳಿ 5,000 ರುಪೀಸ್ ಅಮೌಂಟ್ ಕೂಡ ಕೊಟ್ಟು ಹೋದರು. ಹಾಗೆ ಅವರ ವೈಫು ಪ್ರೀತಿಕಾ ಅಕ್ಕ, ಅವರೂ ತುಂಬ ಅಂದರೆ ತುಂಬ ಬೆಸ್ಟ್ ಇದ್ದಾರೆ ಆಯಿತಾ. ಅವರು ಕೂಡ ನನಗೆ ಕಾಲ್ ಮಾಡಿ, ನಿಮಗೆ ಎಂತಾದರೂ ಬೇಕಾದರೆ ನನಗೆ ಕಾಲ್ ಮಾಡಿ ಹೇಳಿ, ನಾನು ತೆಗೆದುಕೊಂಡು ಬಂದು ಕೊಡ್ತೇನೆ ನಿಮಗೆ ಅಂತ ಎಲ್ಲ ಹೇಳಿ ತುಂಬ ಮಾತಾಡಿ ಎಲ್ಲ ಮಾಡ್ತಾಯಿದ್ರು. ಈಗಿನ ಕಾಲದಲ್ಲಿ ನಮ್ಮವರೇ ನಮಗೆ ಆಗೋದಿಲ್ಲ. ಹೇಗೆ ಅಂತ ಹೇಳಿದರೆ, ನಮ್ಮ ಸ್ವಂತದವ್ರಿಗೆ ನಾವು ಕಾಲ್ ಮಾಡಿ ಹೀಗೆ ಹುಷಾರಿಲ್ಲ ಬನ್ನಿ ಅಂತ ಹೇಳಿದರೆ ಅವರಿಗೆ ಬರಲಿಕ್ಕೆ ಟೈಮ್ ಇರೋದಿಲ್ಲ. ನಾನು ಕಾಲ್ ಮಾಡ್ತೇನೆ ಅಂತ ಹೇಳಿ ಪುನಃ ಕಾಲ್ ಮಾಡಲಿಕ್ಕೆ ಕೂಡ ಟೈಮ್ ಇರೋದಿಲ್ಲ. ಹಾಗೆ ಇರುವಾಗ ಇವರು ಸಂದೀಪಣ್ಣ ಆಗಲಿ ಅವರ ವೈಫ್ ಆಗಲಿ, ಇವರಿಗೆ ನಮ್ಮನ್ನು ನೋಡಬೇಕು, ನಮ್ಮನ್ನು ಕೇರ್ ಮಾಡಬೇಕು ಅನ್ನುವ ಯಾವುದೇ ಅವಶ್ಯಕತೆ ಇಲ್ಲ. ಆದರೂ ಕೂಡ ಅವರು ಜಸ್ಟ್ ನನ್ನ ಹಸ್ಬೆಂಡ್ನ ಫ್ರೆಂಡ್ಶಿಪ್ಗೆ ಸ್ವಂತ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನು ಕೇರ್ ಮಾಡ್ತಾರೆ. ಇದಿಷ್ಟು ನನ್ನ ಹಾಸ್ಪಿಟ್ಲ್ನ ಕತೆ. ಆದರೆ ಇಲ್ಲಿ ಮನೆ ಹತ್ರ, ಮನೆಯಲ್ಲಿ ಎರಡು ಬೆಕ್ಕುಂಟು. ಅದು ಹೇಗೆ ಅಂದರೆ ಪರ್ಷಿಯನ್ ಕ್ಯಾಟ್ಸ್, ಅದು ಆಲ್ಮೋಸ್ಟು ಗೊತ್ತಿರ್ತದಲ್ಲ, ನಾವು ಚಿಕ್ಕ ಮಗುವಿನ ಹಾಗೆ ಸಾಕಿರ್ತೇವೆ. ಅದಕ್ಕೆ ಮನೆಯಲ್ಲಿ ಜನ ಇಲ್ಲ ಅಂತ ಹೇಳಿದರೆ ಅದು ಕೂಡ ತುಂಬ ಡಲ್ ಆಗ್ತದೆ. ಹಾಗೆ 4 ನಾಯಿ ಉಂಟು ಮನೆಯಲ್ಲಿ. ಅವರಿಗೆ ಊಟದ ವ್ಯವಸ್ಥೆ, ಈಗ ಅಮ್ಮ ಹುಷಾರಿದ್ದರೆ ಅಮ್ಮ ನಡು ನಡುವಲ್ಲಿ ಬಂದು ಹೋಗೋದು ಏನಾದರೂ ಮಾಡ್ಬೋದಿತ್ತು. ಆದರೆ ಅವರಿಗೆ ಕೂಡ ಅಡ್ಮಿಟ್ ಆದಾಗ ಇನ್ನು ಮನೆಯಲ್ಲಿ ನಾಯಿಗೆ ಊಟ ಹಾಕಲಿಕ್ಕೆ ಜನ ಇಲ್ಲ, ಬೆಕ್ಕನ್ನು ನೋಡಲಿಕ್ಕೆ ಜನ ಇಲ್ಲ. ಆದರೆ ನನಗೆ ಅದರದ್ದು ಯಾವುದೇ ಟೆನ್ಷನ್ ಕೂಡ ಆಗಲಿಲ್ಲ. ಯಾಕೆಂದರೆ ಆಗಲೇ ಹೇಳಿದ್ನಲ್ಲ ಗಣೇಶಣ್ಣ ಅಂತ, ಅದೇ ನನ್ನ ಕ್ಲೋಸ್ ರಿಲೇಟಿವ್ ಅಂತ ಹೇಳ್ಬೋದು ಅಂತ. ಅವರು ಪಾಪ ಟೈಮ್ ಟೈಮ್ ಬಂದುಬಿಟ್ಟು ನಮ್ಮ ಮನೆಯ ನಾಯಿಗೆ ಊಟ ಹಾಕೋದಾಗಲಿ, ಬೆಕ್ಕಿಗೆ ಫುಡ್ ಹಾಕೋದಾಗಲಿ, ಅದನ್ನು ಕೇರ್ ಮಾಡೋದಾಗಲಿ, ಮನೆ ಹತ್ರ ನೋಡ್ಕೊಳ್ಳೋದಾಗಲಿ, ಇದನ್ನೆಲ್ಲ ಗಣೇಶಣ್ಣ ಮಾಡ್ತಾಯಿದ್ರು. ಹಾಗಾಗಿ ನನಗೆ ತುಂಬ ಧೈರ್ಯದಿಂದ ಮನೆಯನ್ನು ಬಿಟ್ಟು ಅಲ್ಲಿ ಇರಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಅಶ್ವಿನಿ ಅಕ್ಕ ಕೂಡ ನನ್ನ ಭಾವನ ಹೆಂಡತಿ, ಅವರು ಕೂಡ ಪಾಪ ಮನೆಯಲ್ಲಿ ಕೂಡ ಅತ್ತೆಗೆ ಹುಷಾರಿಲ್ಲ, ಚಿಕ್ಕಮ್ಮನಿಗೆ ಹುಷಾರಿಲ್ಲ, ಅದರ ನಡುವಲ್ಲಿಯೂ ಕೂಡ ಬಂದು ಇಲ್ಲಿ ಮನೆ ಹತ್ರ ನೋಡೋದು, ನಾಯಿಗೆ ಊಟ ಹಾಕೋದು ಎಲ್ಲ ಮಾಡ್ತಾಯಿದ್ರು. ನಾನು 6 ಡೇಸ್ ಅಡ್ಮಿಟ್ ಆಗಿದ್ದೆ. ಹೀಗೆ ನನಗೆ ತುಂಬ ಕ್ಲೋಸ್ ಇರುವಂಥವ್ರಿಗಿಂತನೂ ಜಸ್ಟ್ ಹೀಗೆ ನನ್ನ ಹಸ್ಬೆಂಡ್ನ ಫ್ರೆಂಡ್ ಆಗಲಿ, ಗಣೇಶಣ್ಣ ಆಗಲಿ, ಇವರೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡಿದರು. ನನಗೆ ಒಮ್ಮೊಮ್ಮೆ ಅನ್ನಿಸ್ತದೆ, ಇವರನ್ನೆಲ್ಲ ನೋಡುವಾಗ ನಮ್ಮ ರಕ್ತ ಸಂಬಂಧ ಯಾಕೆ ಅಲ್ವಾ, ನಮಗೆ ರಕ್ತ ಸಂಬಂಧಿಕರು ಯಾಕೆ ಬೇಕಲ್ವಾ? ಇವರಿಗೆ ನಮಗೆ ಯಾವುದೇ ರೀತಿಯ ರಕ್ತ ಸಂಬಂಧವಿಲ್ಲ. ಆದರೆ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದಾಗೆ ಇವರೆಲ್ಲ ನನ್ನ ರಕ್ತ ಸಂಬಂಧಿಕರಲ್ಲ, ನನ್ನ ಹೃದಯ ಸಂಬಂಧಿಕರು ಅಂತ ಹೇಳ್ಬೋದು. ಹಾಗೆಯೇ ಅವರು ನನಗೆಷ್ಟು ಪ್ರೀತಿ ಕೊಡ್ತಾ ಇದ್ದಾರೋ ಅದಕ್ಕಿಂತ ಜಾಸ್ತಿ ಪ್ರೀತಿ ಕೊಡುವ ಪ್ರಯತ್ನ ಅಂತೂ ಖಂಡಿತ ನಾನು ಮಾಡ್ತೇನೆ. ಹಾಗೆಯೇ ನಾನು ಕೆಲವೊಬ್ಬರಿಗೆಲ್ಲ ಹೇಳೋದೇನು ಅಂತ ಹೇಳಿದರೆ, ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಹೇಗೆ ಅಂತ ಹೇಳಿದರೆ, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದರೆ ಅವರ ಮೈಂಡಲ್ಲಿ ಅವರು ನಾಟಕ ಮಾಡ್ತಾ ಇದ್ದಾರೆ ಅಂತೇಳಿ ಅಂಥವರಿಗೆ ನಾನು ಹೇಳೋದೇನಂತ ಹೇಳಿದರೆ, ಸಾವಿಲ್ಲದ ಮನೆ ಇಲ್ಲ, ಹಾಗೆ ನೋವಿಲ್ಲದ ಜೀವನನೇ ಇಲ್ಲ. ಇವತ್ತು ನಮಗೆ ಆಗಿರ್ಬೋದು, ನಾಳೆ ಮತ್ತೊಬ್ಬರಿಗೆ. ಆದರೆ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ, ಯಾರಿಗೂ ಕೂಡ ನನಗೆ ಬಂದಂಥ ಪರಿಸ್ಥಿತಿ ಬರೋದು ಬೇಡ ಅಂತೇಳಿ. ನನ್ನ ಶತ್ರುವಾದರೂ ಕೂಡ ಸರಿ, ಅವರಿಗೆ ಈ ಪರಿಸ್ಥಿತಿ ಬರೋದು ಬೇಡ. ಯಾಕೆ ಅಂತ ಹೇಳಿದರೆ ನನಗೆ ಅನುಭವಿಸಿ ಸಾಕಾಗಿ ಹೋಗಿದೆ. ಈಚೆ ಅಮ್ಮನಿಗೆ ಹುಷಾರಿಲ್ಲ, ಈಚೆ ನನಗೆ ಹುಷಾರಿಲ್ಲ, ಮಗು ಸ್ವಲ್ಪ ರಿಕವರಿ ಆದದ್ದಷ್ಟೇ, ಆ ಮಗುವನ್ನು ಕರೆದುಕೊಂಡೋಗಿ ಹಾಸ್ಪಿಟಲ್ನಲ್ಲಿ ಕೂರಿಸಿದ್ದೆ. ನಮಗೆ ಅದೇ ಊಟ ತಂದು ಕೊಡಲಿಕ್ಕೆ ಕೂಡ ಜನ ಇಲ್ಲ ಅಂಥ ಪರಿಸ್ಥಿತಿ ಉಂಟಲ್ಲ, ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತುಂಟು. ಹಾಗಾಗಿ ಇಂಥ ಪರಿಸ್ಥಿತಿ ನನ್ನ ಶತ್ರುವಿಗೂ ಕೂಡ ಬರೋದು ಬೇಡ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ ನಾನು. ಹಾಗೆಯೇ ನನ್ನ ಹಾಸ್ಪಿಟಲ್ನಲ್ಲಿ ತೆಗೆದಂಥ ಚಿಕ್ಕ ಪುಟ್ಟ ಕ್ಲಿಪ್ಸ್, ಅಕ್ಕ ವೀಡಿಯೋ ಮಾಡಿರುವಂತಹ ವೀಡಿಯೋಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ.
ಇದಿಷ್ಟು ನನ್ನ ಇವತ್ತಿನ ಸ್ಟೋರಿ ಇದು ಕತೆ ಅಲ್ಲ, ವ್ಯಥೆ ಅಂತ ಹೇಳ್ಬೋದು. ನಿಮಗೆ ನನ್ನ ಈ ವ್ಯಥೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆಯೇ ಲಾಸ್ಟ್ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ, ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗೆ ಅದೇ ರೀತಿ ಇರಲಿ, ಹಾಗೆ ನಿಮ್ಮ ಪ್ರೀತಿ ಕೂಡ ನನ್ನ ಮೇಲೆ ಇರಲಿ. ಮತ್ತು ಅದೇ ಗಂಡ ಫಾರಿನ್ನಲ್ಲಿ ಇದ್ದಾಗ ಜನರ ಕಲ್ಪನೆಗೂ ನಿಜ ಜೀವನಕ್ಕೂ ಇರುವ ವ್ಯತ್ಯಾಸ ಅಂಥೇಳಿ ಹಾಕಿದಾಗ ಒಬ್ಬರು ವ್ಯಕ್ತಿ ಕಮೆಂಟ್ ಮಾಡಿದ್ದಾರೆ. ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಅದರಲ್ಲಿ ಒಬ್ಬರು ವ್ಯಕ್ತಿ ಕಮೆಂಟ್ ಮಾಡಿದ್ದಾರೆ, ಹಾಗಾದರೆ ಸೈನಿಕರ ಹೆಂಡತಿಯರ ಪರಿಸ್ಥಿತಿ ಏನು ಅಂಥೇಳಿ. ನಾನು ಅವ್ರಿಗೇನು ಹೇಳೋದು ಅಂತ ಹೇಳಿದರೆ, ಸೈನಿಕರು ಅಂತ ಹೇಳಿದ್ರೇ ನಾವು ಅವ್ರನ್ನ ದೇವರ ಸ್ಥಾನದಲ್ಲಿ ಇಟ್ಟಿದ್ದೇವೆ. ಯಾಕೆ ಅಂತ ಹೇಳಿದರೆ, ಯಾವುದೇ ನಿರೀಕ್ಷೆಗಳಿಲ್ಲದೆ, ನಾವು ಯಾರು ಏನು ಎಂತ ಅಂತ ಗೊತ್ತಿಲ್ಲದೆ ನಮ್ಮನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಅವರಲ್ಲಿ ಗಡಿಯಲ್ಲಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ನಮ್ಮನ್ನು ಕಾಪಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನು ನಾವು ದೇವರ ಸ್ಥಾನದಲ್ಲಿ ಇಟ್ಟಿದ್ದೇವೆ. ಹಾಗೆ ಅವರಿಗೂ ನಮಗೂ ಕಂಪೇರ್ ಕೂಡ ನಾನು ಮಾಡೋದಿಲ್ಲ. ದೇವರಿಗೂ ನಮ್ಮಂಥ ನಾರ್ಮಲ್ ಮನುಷ್ಯರಿಗೂ ಕಂಪೇರ್ ಮಾಡಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗೆ ಮತ್ತೊಂದು ವಿಷಯ ಅಂತ ಹೇಳಿದರೆ, ನಾನು ಅವರಿಗೆ ನಮ್ಮನ್ನು ಅಥವಾ ನಮಗೆ ಅವರನ್ನು ಕಂಪೇರ್ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಬೆಟ್ಟದಿಂದ ಬೆಟ್ಟ ನೋಡಲಿಕ್ಕೆ ತುಂಬ ದೊಡ್ಡದಾಗಿರುತ್ತೆ, ಹಾಗೆ ಸುಂದರ ಕೂಡ ಕಾಣಿಸಿರತ್ತೆ. ಆದರೆ ಅದರ ಒಳಗೆ ಹೋದಾಗ ಮಾತ್ರ ಗೊತ್ತಾಗೋದು ಅದರ ಒಳಗೆ ಏನೇನಿದೆ, ಎಷ್ಟು ಕಷ್ಟಕರವಾಗಿದೆ ಅಂಥೇಳಿ. ಹಾಗೆ ಪ್ರತಿಯೊಬ್ಬರ ಪರಿಸ್ಥಿತಿಯು ಕೂಡ ಅದನ್ನು ಅನುಭವಿಸಿದವರಿಗೆ ಮಾತ್ರ ಅದರ ಬಗ್ಗೆ ಗೊತ್ತಾಗ್ತದೆ. ಹಾಗಾಗಿ ನಾನು ನನ್ನನ್ನು ಬೇರೆಯವರಿಗಾಗಲಿ ಬೇರೆಯವರನ್ನು ನನಗೆ ಆಗಲಿ ಕಂಪೇರ್ ಮಾಡಿಕೊಳ್ಳೋದೇ ಇಲ್ಲ. ನನ್ನ ಪರಿಸ್ಥಿತಿ ಏನಿದೆ, ನನ್ನ ಮೈಂಡಲ್ಲಿ ಏನು ಥಾಟ್ ಇದೆ, ಅದನ್ನು ಜಸ್ಟ್ ನಿಮ್ಮಲ್ಲಿ ಶೇರ್ ಮಾಡಿದ್ದೇನೆ ಹೊರತು ಪ್ರತಿಯೊಬ್ಬರು ಫಾರಿನಲ್ಲಿರುವವರ ಪರಿಸ್ಥಿತಿಯು ನನ್ನ ಪರಿಸ್ಥಿತಿಯಾಗಿ ಇರಬೇಕು ಅಂತ ಏನೂ ಇಲ್ಲ. ಅವರವರ ಲೈಫ್ ತುಂಬ ಎಂಜಾಯ್ ಕೂಡ ಮಾಡ್ತಾಯಿರ್ತಾರೆ. ನಾನು ಎಂಜಾಯ್ ಮಾಡ್ತಾ ಇಲ್ವಾ ಅಂತ ಕೇಳೋದಾದರೆ, ನಾನು ಕೂಡ ನನ್ನ ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೇನೆ. ಆದರೆ ಜನಗಳ ಕಲ್ಪನೆ ಹೇಗಿದೆ ಅಥವಾ ನಮ್ಮ ನಿಜ ಜೀವನ ಹೇಗಿದೆ ಅನ್ನೋದನ್ನು ಮಾತ್ರ ನಿಮ್ಮ ಮುಂದೆ ವಿವರಣೆ ಮಾಡಿದ್ದೇನೆ ಅಷ್ಟೇ ಹೊರತು ಬೇರೆ ಯಾರಿಗೂ ಕಂಪೇರ್ ಮಾಡಲಿಕ್ಕೆ ನಾನು ಹೋಗಿಲ್ಲ. ಸರಿ, ಇದಿಷ್ಟು ನನ್ನ ಇವತ್ತಿನ ವಿಡಿಯೋ. ನಿಮಗೆ ಹೇಗೆ ಅನ್ನಿಸ್ತು ಅಂಥೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ಬೆಳೀತಾ ಇರುವಂತಹ ಪ್ರತಿಭೆಗಳಿಗೆ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ, ಅವರಿಂದ ಅವರ ಮಾತಿಂದ ನಿಮಗೇನಾದರೂ ಯೂಸ್ ಆಗುತ್ತೆ ಅಂತ ಅನಿಸಿದರೆ ದಯವಿಟ್ಟು ಬೆಳೀಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟೋ ತನಕ ನನ್ನ ವಿಡಿಯೋನ ನೋಡಿದ್ದಕ್ಕೆ thank you.